Friends, welcome back to our YouTube channel. ಇವತ್ತು ನಾನು ಸಿಂಪಲ್ ಆ್ಯಂಡ್ ಈಸಿಯಾಗಿ ಸ್ಯಾರಿ ಬೇಬಿ ಕುಚ್ಚು ಯಾವ ಥರ ಕಟ್ಟೋದು ಅಂತ ತೋರಿಸ್ತೀನಿ ಬನ್ನಿ. ಮೈಸೂರು ಸಿಲ್ಕ್ ಫಸ್ಟ್ ನಾನು ಮೈಸೂರು ಸಿಲ್ಕ್ ಸ್ಯಾರಿ ತಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಸಿಲ್ಕ್ ಥ್ರೆಡ್ಸು. ನೋಡಿ, ಬಾರ್ಡರ್ ಕಲರ್ ಒಂದು silk thread and body colour ಒಂದು ಸಿಲ್ಕ್ ಥ್ರೆಡ್ ತಗೊಂಡಿದ್ದೀನಿ. ಹಾಗೆ ನೋಡಿ, ಈ ಥರ ನೀಡಲ್ಸ್ ತಗೊಳ್ಳಿ, ಸೂಜಿಗಳು ದಪ್ಪದ್ದು. ಯಾವುದೇ ಲೋಕಲ್ ಶಾಪಲ್ಲಿ ಕೇಳಿದ್ರೂ ಕೊಡ್ತಾರೆ, ಬೇಬಿ ಕುಚ್ಚು ಹಾಕೋಕೆ ನೀಡಲ್ ಕೊಡಿ ಅಂತ. ನೋಡಿ, ಒಂದೆರಡು ತಗೊಂಡಿದ್ದೀನಿ. ಆಮೇಲೆ ಫ್ಯಾಬ್ರಿಕ್ ಗ್ಲೂ ಅಂತ ತಗೊಂಡಿದ್ದೀನಿ. ನೋಡಿ, ದಾರ ಕಟ್ ಮಾಡೋಕ್ಕೆ ಟ್ರಿಮ್ಮರು ಇಲ್ಲ ಸಿಸರು ತಗೊಳ್ಳಿ. ಹಾಗೆ ಗೋಲ್ಡ್ ಜರಿ ಥ್ರೆಡ್ ಒಂದು ತಗೊಂಡಿದ್ದೀನಿ ನೋಡಿ. ಮತ್ತು ಎಮ್ಮಿಂಗ್ದು ಸೂಜಿ ಒಂದು, ಈ ಗೋಲ್ಡ್ ಥ್ರೆಡ್ ಹಾಕ್ಕೊಂಡಿದ್ದೀನಿ, ಜರಿ ಥ್ರೆಡ್ ಹಾಕ್ಕೊಂಡಿದ್ದೀನಿ. ಬನ್ನಿ ಯಾವ ಥರ ಕಟ್ಟೋದಂತ ತೋರಿಸ್ತೀನಿ. ನೋಡಿ, ಫಸ್ಟ್ ಒಂದು ಥ್ರೆಡ್ ತಗೊಂಡು ಪೇಪರ್ ರಿಮೂವ್ ಮಾಡಿಬಿಟ್ಟು ನೋಡಿ, ಈ ಥರ ಥ್ರೆಡ್ ತಗೊಂಡ್ಬಿಟ್ಟು ರೈಟಿಂಗ್ ಪ್ಯಾಡ್ ತೊಗೊಂಡಿದ್ದೀನಿ ನಾನು. ನೀವು ಬೇಕಂದರೆ ಬುಕ್ಕು ತಗೋಬೋದು. ನೋಡಿ, 80 ಎಳೆ ಸುತ್ಕೋಬೇಕು. ನೋಡಿ, ಈ ಥರ 80 ಎಳೆ ಸುತ್ಕೋಬೇಕು. ನಾನು ರೈಟಿಂಗ್ ಪ್ಯಾಡ್ ತೊಗೊಂಡು, ನೀವು ಬೇಕಿದ್ದರೆ ಬುಕ್ಕಲ್ಲಿನೂ ಮಾಡ್ಕೋಬೋದು. ನೋಡಿ, ಈ ಥರ 80 ಎಳೆ ಸುತ್ಕೊಳ್ಳಿ. ನೋಡು, 80 ಎಳೆ ಆಯಿತು. ಇವಾಗ ಕಟ್ ಮಾಡಿ ಫ್ಯಾಬ್ರಿಕ್ ಗ್ಲೂ ಯಾವ ಥರ ಹಾಕ್ಕೊಳ್ಳೋದಂತ ತೋರಿಸ್ತೀನಿ. ನೋಡಿ, ಈ ಥರ ತುದಿ ಇಕ್ಕೊಂಬಿಟ್ಟು ನೋಡಿ, ನಾವು ನೀಡಲ್ಗೆ ಹತ್ತೋ ಥರ ಮಾಡ್ಕೋಬೇಕು. ನೋಡಿ, ಈ ಥರ ನೋಡಿ, ಗಂಟಿಲ್ದಿರ ನೀಟಾಗಿ ಹಿಂಗೆ ಎಳ್ಕೊಂಡ್ರೆ ನೋಡಿ ಈ ಥರ ನೀಟಾಗಿ ಗಮ್ ಪೇಸ್ಟ್ ಮಾಡಿಕೊಂಡು ಇದೇ ಥರ ಒಂದು ಸ್ಯಾರಿಗೆ ಬೇಕು ಅಂದರೆ ಈ ಥರ ದಾರ ಎಳೆಗಳು 10 ಬೇಕು, 10 ಬೇಕಾಗುತ್ತೆ ನಿಮಗೆ. ಈ ಕಲರು 5, ಆದರೆ ಈ ಆರೆಂಜ್ ಕಲರ್ 5. ಇದೇ ಥರ ನಾನು 10 ರೆಡಿ ಮಾಡಿಕೊಂಡು ಸಿಗ್ತೀನಿ. ನೋಡಿ, ಈ ಥರ ಥ್ರೆಡ್ ಎಲ್ಲ ಸುತ್ಕೊಂಡಿದ್ದಾಯಿತು. 80 80, ಕೆಲವರು 60ನೂ ಸುತ್ಕೊತಾರೆ, 60 ಎಳೆ, ಬಟ್ ನಾನು 80 ಸುತ್ಕೊತೀನಿ. ಕುಚ್ಚು 60 ಸುತ್ಕೊಂಡ್ರೆ ಕಮ್ಮಿ ಬರುತ್ತೆ ಕುಚ್ಚನ್ನು ದಪ್ಪ, 80 ಸುತ್ಕೊಂಡ್ರೆ ದಪ್ಪ ಇರುತ್ತೆ, ಲುಕ್ ವೈಸ್ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ನೀವೇ ನೋಡುವಂತೆ ಫಿನಿಶಿಂಗ್ ಯಾವ ಥರ ಇರುತ್ತೆ ಅಂತ. ನೋಡಿ, ನೀಡಲ್ಗೆ ಯಾವ ಥರ ಹಾಕೋದಂತ ತೋರಿಸ್ತೀನಿ. ನೋಡಿ, ಈ ಥರ ನೀಟಾಗಿ ಹತ್ತಿಸ್ಕೊಂಡ್ಬಿಟ್ಟು ಮಿಡಲ್ ಪಾರ್ಟಿಗೆ ತೊಗೊಂಬನ್ನಿ. ಮಧ್ಯಕ್ಕೆ ನಾವೇನು ಸುತ್ಕೊಂಡಿರ್ತೀವಲ್ಲ ಆ ದಾರ ಮಧ್ಯಕ್ಕೆ ತೊಗೊಂಬಂದು ನೋಡಿ, ಈ ಥರ ಮಧ್ಯಕ್ಕೆ ತೊಗೊಂಬಂದು ಈ ಲಾಸ್ಟಲ್ಲಿ ಏನು ಗಮ್ ಹಾಕಿರ್ತೀವಲ್ಲ ನಾವು, ನೋಡಿ ಲಾಸ್ಟಲ್ಲಿ ಈ ತುದಿ ಗಮ್ ಹಾಕಿರ್ತೀವಲ್ಲ ಅದನ್ನು ಕಟ್ ಮಾಡ್ಕೊಂಬಿಡಿ. ನೋಡಿ ನೋಡಿ, ಈ ಥರ ನೀಟಾಗಿ ಟ್ರಿಮ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ಸೂದಿಗೆ ಹತ್ತಿಸ್ಕೋಬೇಕು ದಾರಗಳೆಲ್ಲ. ನೋಡಿ, ಬನ್ನಿ ಇವಾಗ ಯಾವ ಥರ ಕಟ್ಟೋದಂತ ತೋರಿಸ್ತೀನಿ. ನೋಡಿ, ಈ ಥರ ಸೀರೆಗೆ ಕೆಳಗಡೆಯಿಂದ ಚುಚ್ಕೋಬೇಕು. ನೋಡಿ, ಈ ಥರ ನಿಧಾನಕ್ಕೆ ಎಳ್ಕೊಳ್ಳಿ ಈ ಥರ ಮೇಲೆಗೆ. ನೋಡಿ, ಈ ಥರ ಎಳ್ಕೊಂಬಿಟ್ಟು ನೋಡಿ ತುದಿ ತನಕ ಬರಬೇಕು. ನೋಡಿ, ಒಂದಿಷ್ಟು ಬಿಟ್ಕೊಟ್ಟು ಕೆಳಗಡೆ ಹಿಂಗೆ. ಆವಾಗಲೇ ಜರಿ ಥ್ರೆಡ್ ಹೇಳಿದ್ನಲ್ಲ, ಎಮ್ಮಿಂಗ್ ಸೂದಿಗೆ ಹತ್ತಿಸ್ಕೋಬೇಕಂತ. ನೋಡಿ, ಹಿಂಗೆ ಕೆಳಗಡೆಯಿಂದ ಚುಚ್ಚಿ ಈ ಕೆಳಗಡೆ ಸ್ವಲ್ಪ ಇದ್ದಂಗೆ ಇದನ್ನು ಇದಕ್ಕೆ ಸೇರಿಸ್ಕೊಂಬಿಡಿ. ಬೆರಳಲ್ಲಿ ಟೈಟಾಗಿ ಇಟ್ಕೊಂಡು ನೋಡಿ, ಹಿಂಗೆ ಕೆಳಗಡೆಯಿಂದ ತಗೊಂಡು ಈ ಜರಿ ಥ್ರೆಡ್ ಒಳಗಡೆಯಿಂದ ತಗೋಬೇಕು. ಆವಾಗ ಲಾಕ್ ಆಗುತ್ತೆ. ನೋಡ್ತಾ ಇರಿ, ನೋಡಿದ್ರಾ, ಲಾಕ್ ಆಯಿತು. ಇದೇ ಥರ ಒಂದು 2 ಟೈಮ್ಸ್ ಆರ್ 3 ಟೈಮ್ಸು, ನಾನು 3 ಟೈಮ್ಸ್ ತೊಗೊತೀನಿ, ನೀಟಾಗಿ ಲಾಕ್ ಆಗೋಗುತ್ತೆ. 2 ಆಯಿತು, ಇವಾಗ 3 ಸಾಕು. 3 ಹಾಕಿದ್ರೆ ಗಂಟೆ ಟೈಟಾಗಿರುತ್ತೆ. ನೋಡಿ, ಮತ್ತೆ ನೀಡಿಲಿಂದ ಈ ಒಳಗಡೆಗೆ ಸುತ್ತಕೊಂಡು ನೋಡಿ ಹಿಂಗೆ ಎಳ್ಕೊಂಬಿಡ್ಬೇಕು. ಲಾಕ್ ಆಗೋಯ್ತು. ಇವಾಗ ಎಕ್ಸ್ಟ್ರಾ ಏನಿದೆಯೋ ನೋಡಿ, ಇದನ್ನು ಎಕ್ಸ್ಟ್ರಾನ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಾದಮೇಲೆ ನಿಮಗೆ ಕುಚ್ಚು ಲೆಂತು ಎಷ್ಟು ಬೇಕೋ ಅಷ್ಟಿಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನನಗಿಷ್ಟು ಲೆಂತ್ ಬೇಕು ನೋಡಿ, ಅಷ್ಟು ರೆಡಿ ಆಯಿತು. ನೋಡಿ ನೋಡಿ ಕುಚ್ಚು ರೆಡಿ ಆಯಿತು. ನೋಡಿ, ಮತ್ತೆ ಸೇಮ್ ಅದೇ ಕಲರೇ ನೋಡಿ, ಸ್ವಲ್ಪ ಡಿಸ್ಟೆನ್ಸ್ ಅಷ್ಟೇ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಈ ಬೆರಳು ಇಟ್ಬಿಟ್ಟು ನೋಡಿ, ಈ ಬೆರಳಿಗೆ ಈ ಬೆರಳಿಗೆ ಮಧ್ಯದಲ್ಲಿ ಸ್ವಲ್ಪ ಬಿಟ್ಟು ಈ ಕಡೆ ಸುತ್ತಕೊಂಡು ತುದಿ ಥರ ನೀಟಾಗಿ ಎಳ್ಕೊಳ್ಳಿ. ನೋಡಿ, ಬಂತು. ನಾನು ಸೇಮ್ ಕಲರು 3 3 ಕುಚ್ಚು ಕಟ್ತೀನಿ. ಕೆಲವರು ಒಂದೊಂದು ಹಾಕ್ಕೊತಾರೆ, ಆ ಕಲರ್ ಒಂದು ಆ ಕಲರ್ ಒಂದು, ಕೆಲವರು 6 ಹಾಕ್ತಾರೆ, 4 ಹಾಕ್ತಾರೆ. ನನಗೆ ಕಸ್ಟಮರು 3 3 ಹಾಕೋಕ್ಕೆ ಹೇಳಿದ್ದಾರೆ, ಅದಕ್ಕೆ ನಾನು 3 3 ಹಾಕ್ತೀನಿ. ನೀಟಾಗಿ ನೋಡಿ ಸೂಜಿ ಸುತ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಎಳ್ಕೊಂಬಿಟ್ಟು ಈ ಬೆರಳು ಕೆಳಗಡೆ ಈ ಬೆರಳು ಇರುತ್ತಲ್ಲ, ಟೈಟಾಗಿ ಹಿಂಗೆ ಲಾಕ್ ಮಾಡಿಕೊಂಡು ಕೆಳಗಡೆಯಿಂದ ಮತ್ತೆ ತಗೊಂಬಂದು ನೀಡಲ್ನ ನೋಡಿ ಈ ಜರ್ರಿ ಥ್ರೆಡ್ ಒಳಗಡೆ ಹಿಂಗೆ ತಗೋಬೇಕು. ಲಾಕ್ ಆಯ್ತು ನೋಡಿ. ಇವಾಗ ನೋಡಿ ನೀಟಾಗಿ ಲಾಕ್ ಆಯಿತು. ಟೈಟಾಗಿ ಎಳ್ಕೊಡಿ, ಜಾಸ್ತಿ ಟೈಟ್ ಎಳಿಬೇಡಿ, ಕಟ್ಟಾಗೋಗುತ್ತೆ ಜರಿ ಥ್ರೆಡ್ಡು. ನೋಡಿ ಈ ಥರ ಸೇಮ್ ಅದೇ ಥರನೇ ನೋಡಿ ಕಟ್ ಮಾಡ್ಕೊಂಬಿಡೋದು. ಈ ಸ್ಯಾರಿ ನಂದಲ್ಲ, ಕಸ್ಟಮರ್ದು. ಅವ್ರು ಯಾವ ಥರ ಹೇಳಿದ್ರೆ ಆ ಥರ ಕಟ್ಕೊಡ್ಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆಯಾ ನೋಡಿ. ಪರ್ಪಲ್ ಕಲರು 3 ಕಟ್ಕೊಂಡಿದ್ದಾಯ್ತು. ಇವಾಗ ಆರೆಂಜ್ ತೊಗೊಂಡಿದ್ದೀನಿ.
ನೋಡಿ, ಈ ಥರ ಎಳಿಬೇಕಾದ್ರೆ ಸ್ಯಾರಿ ಹಿಂಗೆ ಕೆಳಗಡೆ ಬಂದ್ಬಿಡುತ್ತೆ. ಅದಕ್ಕೆ ನಾನು ವೈಟಿಗೆ ಬುಕ್ಸ್ ಇಟ್ಕೊಂಡಿದ್ದೀನಿ. ಬಾರಕ್ಕೆ ನೀವು ಏನಾದರೂ ಇಕ್ಕೋಬೋದು, ನಾನು ಬುಕ್ಸ್ ಇಟ್ಕೊಂಡಿದ್ದೀನಿ. ಸ್ಯಾರಿ ಹಿಂಗೆ ಎಳೆದಾಗ ಮುಂದೆಗೆ ಬರ್ದಿರಾ ಗ್ರಿಪ್ಪಾಗಿ ಅಲ್ಲೇ ಇರುತ್ತೆ, ನಾವೆಷ್ಟು ಫೋರ್ಸಾಗಿ ಎಳೆದ್ರೂ. ನೋಡಿ, ಮತ್ತು ಆರೆಂಜ್ ಕಲರೂ 3 ಕುಚ್ಚು, ಮತ್ತು ಪರ್ಪಲ್ 3, ಮತ್ತು ಆರೆಂಜ್ 3, ಅದೇ ಥರ ಸ್ಯಾರಿ ಫುಲ್ಲು ಕಟ್ಕೊಂಬರ್ಬೇಕು. ನೋಡಿ, ಎಲ್ಲ ಕಟ್ಟಬೇಕು. ನೋಡಿ, ಸೇಮ್ ಇದೇ ಥರ ಸ್ಯಾರಿ ಎಲ್ಲ ಕಟ್ಟಬೇಕು. Orange purple, orange purple, 3 3. ನೀವೆಷ್ಟು ಬೇಕಾದರೂ ನಿಮ್ಮ ಇಷ್ಟ ಅದು. ನನಗೆ ಕಸ್ಟಮರ್ ಹೇಳಿದ್ರು 3 3ನೇ ಕಟ್ಟಿ ಅಂತ. ಈ ಸ್ಯಾರಿ ನಂದಲ್ಲ, ಕಸ್ಟಮರ್ದು. ನೋಡಿ, ಈ ಥರ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಬೇಬಿ ಕುಚ್ಚು ಕಟ್ಬಿಡ್ತೀರಾ. ವಿತಿನ್ ಹಾಫ್ ಆನ್ ಅವರಿಂದ 1 ಅವರ್ ಒಳಗಡೆನೆ ಫುಲ್ ಸ್ಯಾರಿ ಎಲ್ಲ ಕುಚ್ಚು ಕಟ್ಕೊಂಡ್ಬಿಡ್ಬೋದು. ತುಂಬ ಈಸಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಇದು ನನ್ನ ಸ್ಯಾರಿಯಲ್ಲಿ ಯಾವ ಕಲರ್ ಬಂದಿದ್ರೆ ಆ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ನಿಮ್ಮ ಸ್ಯಾರಿ ಯಾವ ಕಲರ್ ಇದ್ದರೆ ಆ ಕಲರ್ ಥ್ರೆಡ್ ತೊಗೊಂಡು ನೀವು ಮ್ಯಾಚ್ ಮಾಡ್ಕೊಂಡು ಈ ಥರ ಕಟ್ಕೊಳ್ಳಿ. ನೋಡಿ, ಇದೇ ಥರ 3 3 ಎಲ್ಲ ಕಟ್ಕೊಂಬನ್ನಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಇದೇ ಪ್ರೊಸೀಜರಲ್ಲಿ ನೀವು ಕಟ್ಕೊಳ್ಳಿ. ಆದಷ್ಟು ಬೇಗ ಸ್ಯಾರಿ ಕಂಪ್ಲೀಟ್ ಮಾಡ್ಬೋದು ಬೇಬಿ ಕುಚ್ಚು ಹಾಕ್ಬಿಟ್ಟು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.